ಅಂಜನ ಮಿಥುನ ರಾಶಿಯ ಜನವರಿ ತಿಂಗಳ ರಾಶಿ ಭವಿಷ್ಯ ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮಿಥುನ ರಾಶಿಯವರಿಗೆ ಈ ತಿಂಗಳಿನಲ್ಲಿ ವಿಶೇಷವಾಗಿ ಗೌರವ ಪ್ರಾಪ್ತಿಯಾಗುವಂಥ ಸಾಧ್ಯತೆ ಕೂಡ ಇದೆ ಮತ್ತು ನಿಮ್ಮ ಬಯಕೆಗಳೆಲ್ಲ ಈಡೇರುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ನೋಡಿ, ನಾನು ಹೇಳುವಂತಹ ಕೆಲವು ದಿನಾಂಕಗಳನ್ನು ನೀವು ಸೇವನ್ನು ಮಾಡಿಕೊಂಡ್ರೆ, ನೀವು ಏನಾದರೂ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಥವಾ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಅಂತ ಅಂದುಕೊಂಡು ಇದ್ದರೆ, ಈ ಒಂದು ತಿಂಗಳಿನಲ್ಲಿ ಮಾಡಿದ್ರೆ ನಿಮಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಕೂಡ ಇದೆ. ಓಕೆನಾ? ಅದನ್ನು ನಾನು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನು ವಿಡಿಯೋದ ಎಂಡಿಂಗಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ್ಯಾವ ಡೇಟಲ್ಲಿ ನೀವು ಏನೇನು ಶುಭ ಯಾವ್ಯಾವ ಡೇಟಲ್ಲಿ ನೀವು ಏನೇನು ಶುಭ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನೀವು ವಿಶೇಷವಾಗಿ ಲಕ್ಷ್ಮೀನಾರಾಯಣನ ಆರಾಧನೆ ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ, ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಲಕ್ಷ್ಮೀನಾರಾಯಣ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ಬನ್ನಿ, ಈ ವಿಡಿಯೋದ ಪೂರ್ತಿ ವಿಷಯವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ತಿಂಗಳ ಪ್ರಾರಂಭದಲ್ಲಿ ವಿಶೇಷವಾಗಿ ನಿಮ್ಮ ಬಯಕೆಗಳೆಲ್ಲವೂ ಕೂಡ ಈಡೇರುವುದು, ಗೌರವ ಪ್ರಾಪ್ತಿಯಾಗುತ್ತದೆ, ಭೋಗ ವಸ್ತುಗಳಿಂದ ಲಾಭವಾಗುವುದು, ಭೋಗ ವಸ್ತುಗಳನ್ನು ಕೊಳ್ಳುವ ಮನಸ್ಸು ಮಾಡುವಿರಿ, ಅಭಿವೃದ್ಧಿಯನ್ನು ಹೊಂದುವಿರಿ, ನಿಮ್ಮ ಆರೋಗ್ಯವು ಸುಧಾರಣೆಯಾಗುತ್ತದೆ ಮತ್ತು ಜಯವನ್ನು ಕಾಣುವಿರಿ, ಶತ್ರುಗಳ ಮೇಲೆ ಕೊಂಚ ಮಟ್ಟಿಗೆ ಜಯವನ್ನು ಸಾಧಿಸುವಿರಿ, ಹಲವಾರು ತರಹದ ಶತ್ರುಗಳನ್ನು ಕೆಳಮಟ್ಟಕ್ಕೆ ಇಳಿಸಿ ಅವರಿಂದ ಜಯವನ್ನು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ಸ್ವಲ್ಪ ಎಚ್ಚರಿಕೆಯು ಕೂಡ ಅಗತ್ಯವನ್ನು, ಸ್ವಲ್ಪ ಎಚ್ಚರಿಕೆಯಿಂದಲೂ ಇರಬೇಕು. ಮನೆಯಲ್ಲಿ ಸಂತೋಷದ ವಾತಾವರಣವೂ ಇರಲಿದೆ. ಸರ್ಕಾರಿ ಕೆಲಸದಲ್ಲಿ ತೃಪ್ತಿ ಉಂಟಾಗುತ್ತದೆ. ನ್ಯಾಯಾಲಯದಿಂದ ಬಂದಂಥ ತೊಂದರೆಗಳಿಂದ ವಿಮುಕ್ತಿಯಾಗುವಂತಹ ಸಾಧ್ಯತೆ ಇದೆ. ಮತ್ತು ಈ ತಿಂಗಳ ಪೂರ್ತಿ ಸ್ವಲ್ಪ ಅಜೀರ್ಣ, ರಕ್ತದೊತ್ತಡ ಮತ್ತು ನಾನಾ ರೀತಿಯಾದಂಥ ಇಂತಹ ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆ ಕೂಡ ಇದೆ. ಆದ್ದರಿಂದ ನೀವು ಮಂಗಳವಾರದಂದು 21 ಗರಿಕೆ ಹುಲ್ಲನ್ನು ಹಾಗೂ ಗಣೇಶನಿಗೆ, ವಿಘ್ನೇಶ್ವರನಿಗೆ ದಾನವಾಗಿ ಕೊಟ್ಟು ಅಥವಾ ವಿಘ್ನೇಶ್ವರನಿಗೆ 21 ಗರಿಕೆಯನ್ನು ಇಟ್ಟು ಪೂಜೆಯನ್ನು ಮಾಡಿ ಸುಗಂಧ ದ್ರವ್ಯಗಳಿಂದ ಗಣೇಶನನ್ನು ಆರಾಧಿಸಿದರೆ ನಿಮ್ಮ ಯಾವುದೇ ಆರೋಗ್ಯದ ಸಮಸ್ಯೆಗಳು ಕೂಡ ಬರುವುದಿಲ್ಲ ಮತ್ತು ಯಾವುದೇ ಶತ್ರುಗಳು ಕೂಡ ನಿಮ್ಮನ್ನು ಯಾವುದೇ ಕಾರಣಕ್ಕೂ ತೊಂದರೆಯನ್ನು ಉಂಟು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಓಕೆನಾ? ಹಾಗಾಗಿ ಗಣೇಶನನ್ನು ಆರಾಧನೆಯನ್ನು ಮಾಡಿ. ಸ್ವಲ್ಪ ಕಳ್ಳರು ಕಳ್ಳರು ಸ್ವಲ್ಪ ನಿಮ್ಮ ಮೇಲೆ ಬಹಳಷ್ಟು ಕಣ್ಣಿಡುವಂಥ ಸಾಧ್ಯತೆ ಕೂಡ ಇದೆ. ಈ ಒಂದು ನಾನಾ ರೀತಿಯಲ್ಲಿ ನಿಮಗೆ ವಂಚನೆಯನ್ನು ಮಾಡಬೇಕು ಅಂತ ಇರ್ತಾರೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮತ್ತು ವಿದ್ಯಾರ್ಥಿಗಳು ಸ್ವಲ್ಪ ಆಸಕ್ತಿಯು ಕೂಡ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ಸ್ವಲ್ಪ ಪ್ರೇಮ ಜೀವನಕ್ಕೆ ಬೀಳುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಪ್ರೇಮಿಗಳು ಸಾಕಷ್ಟು ರೀತಿಯಲ್ಲಿ ಸಾಧಾರಣವಾಗಿ ನಿಮ್ಮ ಮನಸ್ಸು ಕೂಡ ಇರುತ್ತದೆ. ನಿಮ್ಮ ಪ್ರೇಯಸಿಯನ್ನು ಸಾಕಷ್ಟು ಅರ್ಥ ಮಾಡಿಕೊಳ್ಳುವಂಥ ಬರುತ್ತದೆ. ಹಾಗಾಗಿ ನಿಮ್ಮ ಪ್ರೇಯಸಿಯೊಟ್ಟಿಗೆ ಮಾತನಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಕಾರಣಕ್ಕೂ ಅತಿಯಾಗಿ ಮಾತಾಡೋದ್ರಿಂದ ಸ್ವಲ್ಪ ಕಷ್ಟಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆಸ್ತಿಯನ್ನು ಏನಾದರೂ ಕೊಂಡುಕೊಳ್ಳಬೇಕು ಅಂದುಕೊಂಡಿರೋರಿಗೆ ಸ್ವಲ್ಪ ಬಹಳಷ್ಟು ಮನಸ್ಸನ್ನು ಮಾಡುವಂತಹ ಸಾಧ್ಯತೆ ಇದೆ. ಮತ್ತು ಭೋಗ ವಸ್ತುಗಳ ವ್ಯಾಪಾರಸ್ಥರಿಗೆ ಸಾಕಷ್ಟು ಲಾಭ. ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ ಬಹಳಷ್ಟು ರೀತಿಯಾದಂಥ ಈ ಪುಸ್ತಕದ ವ್ಯಾಪಾರಸ್ಥರುಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭವು ಕೂಡ ಆಗುವಂಥ ಸಾಧ್ಯತೆ ಇದೆ. ಬೆಳ್ಳಿ ಹಾಗೂ ಬಂಗಾರ, ರೇಷ್ಮೆ ವ್ಯಾಪಾರಿಗಳಿಗೆ ಹಾಗೂ ಡಾಕ್ಟರು, ಇಂಜಿನಿಯರು, ಔಷಧಿ ಹಾಗೂ ಇಂಜಿನಿಯರ್ ಉಪಕರಣಗಳನ್ನು ಮಾಡುವಂಥ ವ್ಯಕ್ತಿಗಳಿಗೆ, ವ್ಯಾಪಾರಿಗಳಿಗೆ, ಎಣ್ಣೆಕಾಳು, ಕಬ್ಬಿಣದ ವ್ಯಾಪಾರಿಗಳಿಗೆ, ಕಾರ್ಮಿಕರಿಗೆ ಮತ್ತು ಸಟ್ಟ ಅಥವಾ ಲಾಟ್ರಿ ಅಥವಾ ಷೇರು, ಜೂಜು, ಹಣ ಹೂಡಿಕೆ ಮಾಡುವವರಿಗೆ ಸ್ವಲ್ಪ ನಷ್ಟ. ಈ ಹಣ ಜೂಜು ಮಾಡೋರಿಗೆ ಮತ್ತು ಸಟ್ಟ ವ್ಯಾಪಾರ ಮಾಡುವವರಿಗೆ, ಸ್ವಲ್ಪ ಷೇರು ಮಾರುಕಟ್ಟೆಯಲ್ಲಿ ವ್ಯವಹಾರ ಮಾಡೋರಿಗೆ ನಷ್ಟವಾಗುವಂಥ ಸಂಭವ ಇದೆ. ಸ್ವಲ್ಪ ಜಾಗ್ರತೆಯಿಂದ ಕೆಲಸ ಮಾಡಿದ್ರೆ ನಿಮಗೆ ಬಹಳ ಒಳ್ಳೆಯದು. ಹಾಗಾಗಿ ಈ ನಷ್ಟದಿಂದ ವಿಮುಕ್ತಿಯನ್ನು ಪಡಿಬೇಕು ಅಂದರೆ ಸುಬ್ರಹ್ಮಣ್ಯನ ಆರಾಧನೆ ಮಾಡಿದರೆ ವಿಶೇಷವಾದಂಥ ಲಾಭ. ಅಥವಾ ಲಕ್ಷ್ಮೀ ನಾರಾಯಣನ ಆರಾಧನೆಯನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳಿಂದ ವಿಮುಕ್ತಿಯನ್ನು ಪಡೆಯುತ್ತೀರಾ. ಓಕೆನಾ? ಮತ್ತು ವಿಶೇಷವಾಗಿ ನಾನು ಪೆನ್ನು ಪೇಪರ್ನ ತೆಗೆದುಕೊಳ್ಳಿ, ನಾನು ಕೆಲವು ಡೇಟ್ಗಳನ್ನು ಹೇಳ್ತೀನಿ. ನೀವೇನಾದರೂ ಒಂದು ಹೊಸ ಗಾಡಿ ತಗೊಳ್ಳೋದಾಗಿರ್ಬೋದು, ಒಂದು ಹೊಸ ಮನೆ ತಗೊಳ್ಳೋದಾಗಿರ್ಬೋದು, ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದುಕೊಂಡಿದ್ದರೆ ಈ ಡೇಟ್ಗಳಲ್ಲಿ ನೀವು ತೆಗೆದುಕೊಂಡ್ರೆ ನಿಮಗೆ ಬಹಳಷ್ಟು ಶುಭವಾಗುತ್ತೆ. 1, 4, 5, 9, 10, 16, 18, 19, 20, 25, 26, 27, 28. ಈ ದಿನಾಂಕಗಳೇನಾಗುತ್ತೆ, ನೀವು ಹಿಡಿದಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯದಲ್ಲಿ ಸಾಕಷ್ಟು ರೀತಿಯಲ್ಲಿ ಯಶಸ್ಸಾಗುತ್ತೆ. ಯಾವುದೇ ಒಳ್ಳೆ ಕೆಲಸಕ್ಕೆ ಹೋಗಿದ್ರೆ ಈ ಡೇಟಲ್ಲಿ ಹೋಗಿ ನಿಮಗೆ ಬಹಳಷ್ಟು ಶುಭವಾಗುತ್ತೆ. ಪ್ರತಿ ಶುಕ್ರವಾರ ಲಕ್ಷ್ಮೀನಾರಾಯಣನ ಪೂಜೆ ಮಾಡಿ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯವೂ ಕೂಡ ದೂರವಾಗುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.